ಚಾನಲ್. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಅಜಿತ್ ಹೋಗಿ ಹೇಗೆ ಭೂಮಿನ ಕಾಪಾಡ್ತಾನೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ವೀಡಿಯೋಗೊಂದು ಲೈಕ್ ಕೊಡದೆ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದೇವ್ಯಾನಿ ಅವರು ಎಲ್ಲ ಚಾಕ್ಲೇಟ್ಸಲ್ಲಿ ಏನೋ ಮತ್ತು ಬರೋ ಅಂಥ ಔಷಧಿನ ಮಿಕ್ಸ್ ಮಾಡಿ ಅದನ್ನು ಇಟ್ಕೊಂಡಿರ್ತಾರೆ. ಆಗ ಬಲಿ ತಾನಾಗಿ ಈ ಕಡೆ ಬರ್ತಾ ಇದೆ. ಅದು ಈ ಚಾಕ್ಲೇಟ್ ನೀನು ತಿನ್ನು ಅಂಜು, ನೀನು ಈ ಚಾಕ್ಲೇಟ್ನ ನೀನು ತಿನ್ನು, ಆಮೇಲೆ ಏನು ಮಾಡಬೇಕು ಅಂತ ಗೊತ್ತಿದೆ ಅಲ್ವಾ ಅಂತ ಹೇಳಿ ಐಡಿಯಾನ ಹೇಳ್ಕೊಟ್ಟಿರ್ತಾಳೆ. ಹಾಗೆ ಈ ಕಡೆ ಅಂಜು ಅವರು ಆ ಚಾಕ್ಲೇಟ್ನ ಎಲ್ಲ ಚಾಕ್ಲೇಟ್ನ ನೀನು ಒಬ್ಬಳೇ ತಿಂದು ಮುಗಿಸ್ಬೇಡ, ಕೊಡಮ್ಮ ಇಲ್ಲಿ ಅಂತ ಹೇಳಿ ಈ ಕಡೆ ದೇವ್ಯಾನಿ ಅವರು ನಾಟಕನ ಶುರು ಮಾಡಿರ್ತಾರೆ. ಭೂಮಿಗೂ ಸ್ವಲ್ಪ ಕೊಡು, ಹಾಂ ತಗೋ, ನಚ್ಚಿ ತಗೊಂಡು ಬಂದಿದ್ದು ಅಂತ ಹೇಳಿ ಈ ಕಡೆ ಭೂಮಿಗೂ ಕೂಡ ಕೊಡ್ತಾ ಇರ್ತಾರೆ. ತಗೊಂಬಾ ಅಂತ ಹೇಳಿ ಭೂಮಿಗೆ ಆ ಚಾಕ್ಲೇಟ್ನ ತಂದು ಕೊಡ್ತಾ ಇರ್ತಾರೆ. ಮುಗಿಸ್ಬಿಡ್ತಾಳೆ. ಚಾಕ್ಲೇಟ್ ತುಂಬ ಚೆನ್ನಾಗಿದೆ. ಹಾಂ ಅಮ್ಮ, ನನ್ನ ಚಾಕ್ಲೇಟ್ ತುಂಬ ಇಷ್ಟ ಆಗೋಯ್ತು, ನಚ್ಚಿಗೆ thanks ಹೇಳಬೇಕು ಅಮ್ಮ, ನನಗೆ ಸ್ವಲ್ಪ ಕೆಲಸ ಇದೆ, ನಾನೆಲ್ಲ ಕೆಲಸ ಮುಗಿಸ್ತೀನಿ, ಮತ್ತೆ ಏನಾಯಿತು ಅಂತ ಹೇಳಿ ಈ ಕಡೆ ಭೂಮಿಯವರು ಅಲ್ಲಿಂದ ಹೋಗ್ತಾ ಇರ್ತಾರೆ. ಆಗ ಅತ್ತೆ ಯಾಕೋ ವಿಪರೀತ ತಲೆ ನೋವ್ತಾ ಇದೆ ಅತ್ತೆ, ಅಯ್ಯೋ ಹೌದಾ ಅಂತ ಹೇಳಿ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಆಗ ಸರಿ ಬಾ, ನಾನು ನಿಮಗೆ ತಕ್ಷಣ ಕಷಾಯ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಬೇಡ ಅತ್ತೆ, ಇಷ್ಟು ಚೆನ್ನಾಗಿ ನೀವು ರೆಡಿಯಾಗಿದ್ದೀರಾ, ನಾನು ಹೋಗಿ ರೆಸ್ಟ್ ಮಾಡಿ ಬರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಸಾಹೇಬ್ರೆ ನನಗೆ ಒಂದೆರಡು ಮಾತ್ರ ತಂದು ಕೊಟ್ಟಿದ್ದಾರೆ, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಇಟ್ಕೋ ಅಂತ ಹೇಳಿ ಅದು ನುಂಗ್ತೀನಿ ಅಂತ ಹೇಳಿ ಮಾತ್ರೆನ ನುಂಗ್ತೀನಿ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳಿ ಹೋಗ್ತಾ ಇರ್ತಾರೆ. ಅತ್ತೆ ಮಾತ್ರ ನುಂಗಿ 1 ಅವರ್ ರೆಸ್ಟ್ ಮಾಡಿ ಸುಮ್ಮನೆ ನೀವು ನನ್ನ ಜೊತೆ ಬಂದರೆ ಇವರೆಲ್ಲ ಬೇಜಾರು ಮಾಡ್ಕೋತಾರೆ, ನೀವು ಇಲ್ಲೇ ಇರಿ, ನಾನು 1 ಅವರ್ ಬಿಟ್ಕೊ ಬರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೋಗ್ತಾ ಇರ್ತಾರೆ. ಅಷ್ಟೇ ಅಲ್ಲ ಅತ್ತೆ, ನನಗೆ ಈ ಪಟಾಕಿ ಶಬ್ದ ಇದೆಲ್ಲ ಆಗಲ್ಲ, ತುಂಬ ಭಯ ಅತ್ತೆ, ಪ್ಲೀಸ್ ಅತ್ತೆ, ನಾನೊಂದು ಸ್ವಲ್ಪ ಹೊತ್ತು 1 ಗಂಟೆ ಅಷ್ಟು ನಿದ್ದೆ ಮಲ್ಕೊಂಡು ವಾಪಸ್ ಬಂದುಬಿಡ್ತೀನಿ ಅತ್ತೆ ಪ್ಲೀಸ್ ಅಂತ ಹೇಳಿ ಈ ಕಡೆ ಭೂಮಿಯವರು ಸಂಗೀತ ಅವ್ರನ್ನ ಕೇಳ್ಕೊತಾ ಇರ್ತಾರೆ. ಆಗ ಭೂಮಿಗೆ ತಲೆನೋವಲ್ಲ ಅಂತ ಹೇಳಿ ಸಂಗೀತ ಅವರು ಕೂಡ ಓಕೆ ಆಯಿತು ಹೋಗು, ಸರಿ ನಮ್ಮ ಆಯಿತು, ನೋಡು ಹತ್ರನೇ ಇಟ್ಕೊಂಡಿರೋ ಫೋನ್ನ, ಏನಾದರೂ ಬೇಕು ಅಂದರೆ ಹೇಳು, ಫೋನ್ ಮಾಡು ಬರ್ತೀನಿ ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾರೆ. ಸರಿ ಒಂದು ನಿಮಿಷ ಇರು ಅಜಿತ್ ದಹನನ ಶುರು ಮಾಡಿಬಿಡೋಣ ಕಣೋ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಹಾಂ ಶುರು ಮಾಡೋಣ, ಪ್ರತಿ ಸಲ ರಾವಣನ ನಾನೇ ದಹನ ಮಾಡೋದು, ಆದರೆ ಈ ಸಲ ನಚ್ಚಿ ಬಾಣ ಬಿಡಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮನೆಯವ್ರ ಪಾಲ್ಗೆ ನೀನೇ ಶ್ರೀರಾಮ, ನಾನೇನಿದ್ರು ಲಕ್ಷ್ಮಣ ಅಷ್ಟೇ ಅಂತ ಹೇಳಿ ಈ ಕಡೆ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ಲಕ್ಷ್ಮಣ ನೀನೇ ಈ ಬಾಣನ ಹೂಡು ತೆಗಿ ರಾವಣನ 10 ತಲೆನ ಅಂತ ಹೇಳಿ ಈ ಕಡೆ ನಚಿಕೇತ್ ಅವರು ಅಜಿತ್ಗೆ ಹೇಳ್ತಾ ಇರ್ತಾರೆ. ಭೂಮಿಯಲ್ಲಿ ಅಂತ ಹೇಳಿ ಅಜಿತ್ ಅವರು ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ. ಅವಳು ಯಾಕೋ ತುಂಬ ತಲೆನೋವು ಅಂತ ಹೇಳ್ತಿದ್ಲು, ಒಳಗಡೆ ಹೋಗಿ ಇರಬೇಕು ಹೋದ್ಲು, ಒಳ್ಳೇದಾಯಿತು ಬಿಡಿ, ಪಾಪ ಅವಳಿಗೆ ಪಟಾಕಿ ಶಬ್ದ ಕಂಡ್ರದೆಲ್ಲ ಭಯ, ಆರಾಮಾಗಿ ಮನೆಯಲ್ಲಿ ಇರ್ತಾಳೆ ಅಂತ ಹೇಳಿ ಈ ಕಡೆ ಅಜಿತು ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ಆ ರಾವಣನ ಹಿಂದೆ ಕಟ್ಟಾಕಿರೋದು ನೀನು ಹೇಗೆ ಸುಟ್ಟಾಕ್ತಾ ಇರಬೇಕು ಅಲ್ವಾ ಅಂತ ಹೇಳಿ ಅಂಜನಾ ಮತ್ತು ದೇವ್ಯಾನಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಏನಾದರೂ ಪ್ರಾಬ್ಲಮ್ ಏನಾಯಿತು, ಯಾಕೆ ಡಲ್ಲಾಗಿದೆಯಾ, ಈಗ ತಾನೇ ಭೂಮಿಯಲ್ಲಿ ಅಂತ ಹೇಳಿ ಇಷ್ಟು ಬೇಗ ತಲೆನೋವು ಹೇಗೆ ಬರೋದಕ್ಕೆ ಸಾಧ್ಯ ಅಂತ ಹೇಳಿ ಅಜಿತ್ ಅವರು ಕೇಳ್ತಾ ಇರ್ತಾರೆ. ಸದ್ಯ ಅವಳು ಇಲ್ಲೆಲ್ಲೋ ಹೋಗಿರಬೇಕು ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಬ್ರೋ, ನಾನು ಒಂದ್ಸತಿ ಹೋಗಿ ಚೆಕ್ ಮಾಡಲಾ ಅಂತ ಹೇಳಿ ಈ ಕಡೆ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ಬೇಡ ಬೇಡ, ನಾನಲ್ಲಿ ನೋಡ್ತೀನಿ, ನೀನು ಹೋಗು, ಹೋದರೆ ಭೂಮಿಯಲ್ಲಿ ಅಂತ ಹೇಳಿ ಗೊತ್ತಾಗತ್ತೆ, ಹೊರಗೆಲ್ಲ ಹುಡ್ಕೋಗು ಶುರು ಮಾಡ್ತಾ ಇರ್ತಾರೆ. ಆಗ ಏನು ಮಾಡಲಿ ಅಜಿತ್ಗೆ ಭೂಮಿ ಎಲ್ಲಿದ್ದಾಳೆ ಅಂತಲೇ ಗೊತ್ತಾಗಲ್ಲ. ಮುಂಚೆ ಅವಳು ಸುಟ್ಟು ಹೋಗಬೇಕು, ಅವನಿಗೆ ಗೊತ್ತಾಗೋಕ್ಕಿಂತ ಮುಂಚೆ ಅವಳು ಸುಟ್ಟೋಗ್ಬೇಕು ಅಂತ ಹೇಳಿ ಈ ಕಡೆ ದೇವ್ಯಾನಿ ಅವರು ಅನ್ಕೋತಾ ಇರ್ತಾರೆ. ಆದರೆ ಪಾಪ ಅವಳು ತಲೆನೋವು ಅಂತ ಹೇಳಿ ಹೋಗಿ ಮಲಗಿದ್ದಾಳೆ ಅನ್ಸುತ್ತೆ. ಯಾಕೆ ಹೋಗಿ ಅವಳನ್ನು ಎಬ್ಸಿ ಡಿಸ್ಟರ್ಬ್ ಮಾಡ್ತೀಯ, ಮಲಗಲಿ ಬಿಡು ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಭೂಮಿನ ಹಿಂದೆ ಕಟ್ಟಾಕಿದ್ದು ಸಂಗೀತ, ನೀನಾದರೂ ಹೇಳು ಏನಾಗಿದೆ ಅವಳು ಅಜಿತ್ಗೆ ಅಂತ ಹೇಳಿ ಈ ಕಡೆ ದೇವ್ಯಾನಿ ಅವರು ಅಜಿತ್ಗೆ ಏನು ಹೋಗ್ಬೇಡ ಅಂತ ಹೇಳು ಅಂತ ಹೇಳಿ ಹೇಳ್ಕೊಡ್ತಾ ಇರ್ತಾರೆ. ಹೇಳ್ಕೊಳ್ಳೋದೇ ಕಡಿಮೆ ಅಂಥದ್ರಲ್ಲಿ ಇವತ್ತು ತಲೆನೋವು ಅಂತ ಹೇಳಿದ್ದಾಳೆ ಅಂತಂದರೆ ಪಾಪ ಅವಳಿಗೆ ವಿಪರೀತ ನೋವು ಬಂದಿರುತ್ತೆ ಕಣೋ, ಅದಕ್ಕೆ ಅವಳು ಹೇಳಿದ್ದಾಳೆ ವಿಪರೀತ ನೋವು ಬಂದಿರುತ್ತೆ ಕಣೋ, ಅವಳು ಹೇಳಿದ್ದಾಳೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬರ್ತೀನಿ ಅಂತ ಬೇರೆ ಹೇಳಿದ್ದಾಳೆ, ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ ಅವಳೇ ಬರ್ತಾಳೆ ಅಜಿತ್ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಅಜಿತ್ಗೆ ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಅರ್ಧ ಗಂಟೆ ಆದರೂ ಕೂಡ ಅವಳು ಬರದೇ ಇರೋದನ್ನು ನೋಡಿ ರೆಸ್ಟ್ ಸಿಗುತ್ತೆ, ಏನಾಗಿದೆ ಅಂತ ಹೇಳಿ ನಾನು ಹೋಗಿ ನೋಡ್ತೀನಿ ಅಂತ ಹೇಳಿ ಅಜಿತ್ ಅವರು ಅಲ್ಲಿಗೆ ಹೋಗ್ತಾರೆ. ರಾವಣ ಪೂರ್ತಿ ಸುಡೋಕ್ಕೆ ಮುಂಚೆನೇ ಇಲ್ಲಿ ದೇವ್ಯಾನಿ ಅವರು ನೋಡ್ತಾ ಇರ್ತಾರೆ. ಹಾಗೆ ಅವಳು ಲಕ್ಷ್ಮೀ ಅಕ್ಕ ಅವ್ರ ಮನೆಗೆ ಹೋಗಿರ್ಬೋದಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆದರೆ ಭೂಮಿ ಅಲ್ಲೇ ಹಿಂದೆ ಇರೋದನ್ನು ನೋಡಿ ಯಾರಿಗೂ ಕೂಡ ಕ್ಲೂನೇ ಸಿಗದೆ ಇರೋ ಥರ ಮಾಡ್ತಾ ಇರ್ತಾರೆ. ತಲೆ ಹುಡ್ಕಾಡಿ ಭೂಮಿ ಎಲ್ಲೂ ಇಲ್ವಲ್ಲ, ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಭೂಮಿ ಅಂತ ಹೇಳಿ ಅಜಿತ್ ಮತ್ತು ನಚಿಕೇತ್ ಅವರು ಎಲ್ಲರೂ ಕೂಡ ಹುಡುಕ್ತಾ ಇರ್ತಾರೆ. ಆದರೆ ಭೂಮಿ ಬಂದು ಈ ಕಡೆ ರಾವಣನ ಹಿಂದೆನೇ ದಹನ ಮಾಡೋದಕ್ಕೆ ಅಂತ ಹೇಳಿ ಕಟ್ಟಾಕಿರ್ತಾರೆ. ಏನಾಯಿತು, ಭೂಮಿ ಮನೆ ಒಳಗಡೆ ಹೋಗೇ ಇಲ್ಲಲ್ಲ, ಭೂಮಿ ಫೋನ್ ಆಚೆನೇ ಬಿದ್ದಿತ್ತು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಇವರೆಲ್ಲ ಪೊಲೀಸ್, ಇಬ್ಬರು ಒಂದೇ ಮನೇಲಿ ಇಬ್ಬರು ಪೊಲೀಸ್ ಇದ್ರೂ ಕೂಡ ಈ ರೀತಿ ಎಲ್ಲ ಆಗ್ತಿದೆ ಅನ್ನೋದೇ ಒಂದು ದೊಡ್ಡ ಕಾಮಿಡಿ ಫ್ರೆಂಡ್ಸ್ ಈ ಸೀರಿಯಲಲ್ಲಿ. ಭೂಮಿ ಯಾವುದೋ ಅಪಾಯದಲ್ಲಿರಬೇಕು ಅಂತ ಹೇಳಿ ಅಜಿತ್ ಅವ್ರು ಅಂದ್ಕೊಂಡು ಹಿಂದೆ ಓಡಿ ಬಂದು ಭೂಮಿ ಭೂಮಿ ಯಾವುದು ಅಪಾಯದಲ್ಲಿದ್ದಾಳೆ ಅಂತ ಹೇಳಿ ಈ ಕಡೆ ಏನು ಟ್ರ್ಯಾಜಿಡಿ ಅಂತ ಹೇಳಿದ್ರೆ, ಇಬ್ಬರು ಪೊಲೀಸ್ ಇದ್ದರೂ ಕೂಡ ಮನೇಲಿ ಕಳ್ಳರಿದ್ರು, ಕಳ್ಳರನ್ನ ಕಂಡುಹಿಡಿಯೋದಕ್ಕೆ ಆಗಲ್ಲ. ಮನೇಲಿ ಇಲ್ಲ ಅಂದರೆ ಎಲ್ಲೋಗಿದ್ದಾಳೆ, ಲಕ್ಷ್ಮಿ ಅಕ್ಕ ಮನೆಗೆ ಏನಾದರೂ ಹೋಗಿರ್ತಾಳ ಅಂತ ಹೇಳಿ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ತಲೆನೋವು ಹೊತ್ತು ಸ್ವಲ್ಪ ಹೊತ್ತು ಬರ್ತೀನಿ, ಮಲಗಿದ್ದು ಬರ್ತೀನಿ ಅಂತ ಹೋಗಿರ್ತಾಳೆ. ಅಲ್ಲಪ್ಪ, ನೀನು ಮನೆಯವಳು ಸರಿಯಾಗಿ ನೋಡಿದ್ಯಾ ಮನೆ ಒಳಗಡೆ? ಬಿಡು, ನಾನು ಬಂದು ಒಂದ್ಸತಿ ನೋಡ್ತೀನಿ ಒಳಗಡೆ ಅಂತ ಮನೆ ಒಳಗಡೆ ಹೋಗಿ ಎಲ್ಲ ಕೂಡ ಹುಡುಕ್ತಾ ಇರ್ತಾರೆ. ಆ ಕಡೆ ಹುಷಾರು ಹುಷಾರು ಅಂತ ಹೇಳಿ ಈ ಕಡೆ ಇನ್ನೇನು ಏನು ಫೀಟ್ ಅದೇನು ರಾವಣನದ ಪೋಸ್ಟರ್ ಇತ್ತು, ಅದು ಫುಲ್ಲು ಸುಟ್ಟೋಗ್ತಾ ಇರುತ್ತೆ. ಆಗ ಹೋಗಿ ಎಲ್ಲರೂ ಓಡೋಗಿ ಹುಡುಕಿ ಹುಡುಕಿ ನನ್ನಲ್ಲೂ ಇಲ್ಲ, ಅಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಎಲ್ಲೋದ್ಲು ಭೂಮಿ ಅಂತ ಹೇಳಿ ಹುಡುಕ್ತಾ ಇರ್ಬೇಕಾದ್ರೆ ಈ ಕಡೆ ಭೂಮಿನ ಅಜಿತ್ ಅವರು ಆ ರಾವಣನ ಹಿಂದೆ ನೋಡ್ತಾರೆ. ಭೂಮಿ ಭೂಮಿ ಏನಾಯಿತು ಭೂಮಿ ಅಂತ ಹೇಳಿ ಎದ್ದೇಳ್ಸೋಕ್ಕೆ ಟ್ರೈ ಮಾಡಿದ್ರೆ ಭೂಮಿ ಎದ್ದೇಳೋದೇ ಇಲ್ಲ. ಆಗ ಯಾಕಪ್ಪ ಏನಾಯಿತು, ಏನಪ್ಪ ಭೂಮಿಗೆ ಈ ರೀತಿ ಆಗೋಯ್ತಲ್ಲ ಬ್ರೋ ಬ್ರೋ, ಅದಕ್ಕೆ ಪ್ರಜ್ಞೆ ತಪ್ಪಿದ್ದಾರೆ, ಮೊದಲು ಒಳಗಡೆ ಕರ್ಕೊಂಡು ಹೋಗೋಣ ಹಿಡಿ ಅವರನ್ನು ಅಂತ ಹೇಳಿ ಎತ್ಕೊಂಡು ಇಬ್ಬರು ಕೂಡ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಭೂಮಿ ಪ್ಲೀಸ್ ಕಣ್ಬಿಡು ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಭೂಮಿ ಭೂಮಿ ಎದ್ದೇಳು ಅಂತ ಹೇಳಿ ಅಜಿತ್ ಅವರು ಪದೇ ಪದೇ ಎದ್ದೇಳ್ಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ಆದರೆ ಎದ್ದೇಳೋದೇ ಇಲ್ಲ. ಇಲ್ಲಿ ಏನಪ್ಪ ಅಂದರೆ ಅಂಜನಾ ಮತ್ತು ದೇವ್ಯಾನಿ ಅವರ ಮಾಸ್ಟರ್ ಪ್ಲ್ಯಾನ್ ಉಲ್ಟಾ ಆಗಿರುತ್ತೆ. ಈ ಕಡೆ ಭೂಮಿ ಬದುಕೋಗ್ತಾಳೆ. ಏನಪ್ಪ ಮಾಡೋದು ಅರ್ಥ ಇಲ್ಲ, ಯಾವುದಕ್ಕೂ ಆಂಬುಲೆನ್ಸ್ ಏನಾದರೂ ಕರೀಲ ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಆದರೆ ಆಂಬುಲೆನ್ಸ್ ಏನು ಬೇಡ, ಇಲ್ಲಿ ನಚಿಕೇತೆ ಡಾಕ್ಟರ್ ಆಗಿರೋದ್ರಿಂದ ಅವರೇ ಹೋಗಿ ಚೆಕಪ್ನ ಮಾಡ್ತಾ ಇರ್ತಾರೆ. ಹಾಗೆ ಏನಿದು ಏನಾಯಿತು ಅಂತ ಹೇಳಿ ಚೆಕಪ್ನ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಭೂಮಿಗಂತೂ ಪ್ರಜ್ಞೆನೇ ಬರಲ್ಲ, ಏನೂ ಆಗಲ್ಲ, ಇನ್ನೂ ಏನೂ ಆಗಲ್ಲ ಅಂತ ಹೇಳಿ ಈ ಕಡೆ ಸಮಾಧಾನನ ಮಾಡ್ತಾ ಇರ್ತಾರೆ. ಆಗ ಸಮಾಧಾನ ಮಾಡ್ತಾ ಮಾಡ್ತಾ ಈ ಕಡೆ ನಚಿಕೇತ ಅವರು ಇನ್ನೇನೋ ಭೂಮಿಯವ್ರಿಗೆ ಪ್ರಜ್ಞೆ ಬರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಭೂಮಿಯವ್ರಿಗೆ ಪ್ರಜ್ಞೆ ಬಂದು ಅಜಿತ್ ಅವ್ರನ್ನ ತಪ್ಕೋತಾರೆ. ಯಾಕೆಪ್ಪ ಅಂದರೆ ಭೂಮಿಯವರು ಫುಲ್ ಹೆದರ್ಕೊಬಿಟ್ಟಿರ್ತಾರೆ. ಮಗನ ಆ ಪರಿಸ್ಥಿತಿ, ಭೂಮಿ ಪರಿಸ್ಥಿತಿನ ನೋಡ್ಬಿಟ್ಟು ಈ ಕಡೆ ಎಲ್ರಿಗೂ ಕೂಡ ಬೇಜಾರಾಗ್ತಾ ಇರುತ್ತೆ. ಹಾಗೆ ಶ್ರವಣ್ ಕೂಡ ಅಳೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಈ ಕಡೆ ಅಜಿತ್ ಕೂಡ ಅಳ್ತಾ ಇರ್ತಾರೆ. ಅಳಬಾರ್ದು ಭೂಮಿ, ನೀನು ಯಾವಾಗ ಯಾವಾಗ ನೀನು ಅಲ್ಲಿ ಹೋದೆ, ನನ್ನ ಕಡೆ ನೀನೇ ಇದ್ದಿದ್ದಲ್ವಾ, ಯಾವಾಗ ನೀನು ಆ ಕಡೆ ಹೋದೆ, ನೀನೇ ತಾನೇ ಅಪಾಯ ಇದೆ ಅಂತ ಗೊತ್ತಿದ್ದು ಯಾಕೆ ಹೋದೆ, ನೀನು ಭಯ ಪಡ್ಬೇಡ, ಧೈರ್ಯವಾಗಿರು ಅಂತ ಹೇಳಿ ಈ ಕಡೆ ಅಜಿತ್ ಮತ್ತು ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಎಲ್ಲರೂ ಕೂಡ ಬೇಜಾರು ಮಾಡಿಕೊಂಡು ನಿಂತಿರ್ತಾರೆ. ಈ ಕಡೆ ಏನಾಯಿತು, ಯಾರು ಈ ರೀತಿ ಮಾಡಿದ್ದು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿರುತ್ತೆ ಫ್ರೆಂಡ್ಸ್. ಆದರೆ ಮನೇಲೇ ಎಲ್ಲ ಇದ್ದು ಅವರೇ ಮಾಡಿದ್ದು ಅಂತ ಹೇಳೋದಕ್ಕೆ ಪ್ರೂಫ್ ಒಂದು ಇರೋದಿಲ್ಲ. ಆದರೆ ಈಗ ನಮ್ಮ ಅಜಿತ್ ಅವ್ರು ಬಂದು ಯಾರು ಆ ರೀತಿ ಮಾಡಿದ್ದು ಅಂತ ಹೇಳಿ ಕಂಡುಹಿಡಿತಾರ ಅನ್ನೋದು ಈ ಮುಂದಿನ ಸಂಚಿಕೆ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ತಲೆನೋವಿದೆ ಅಂತ ಹೇಳಿ ಒಳಗಡೆ ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ನೀನು ಮನೆ ಒಳಗಡೆ ಬಂದೆ, ಆದರೆ ಅಲ್ಲಿ ಹೇಗೆ ಹೋದೆ ನೀನು ಅಂತ ಹೇಳಿ ಈ ಕಡೆ ಕೇಳ್ತಾ ಇರ್ಬೇಕಾದ್ರೆ ಕಟ್ಟಿದವ್ರು ಯಾರು ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಆದರೆ ನನಗೆ ಯಾರು ಅಂತ ಗೊತ್ತಿಲ್ಲ, ಇಬ್ಬರು ದಾಂಡಿಗರು ಬಂದರು, ಅವರಿಬ್ಬರು ಈ ರಾಕ್ಷಸರ ಥರ ಇದ್ದರು, ಅವರಿಬ್ಬರು ಬಂದು ನನ್ನನ್ನು ಕಟ್ಟಾಕಿದ್ರು ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಆ ಮಾತನ್ನು ಕೇಳಿ ಎಲ್ರಿಗೂ ಕೂಡ ಶಾಕ್ ಆಗಿರುತ್ತೆ. ಈ ಕಡೆ ಅಜಿತ್ ಅವರು ಅವ್ರನ್ನ ನಾನು ಎಲ್ಲೂ ಹೋಗೋದಕ್ಕೆ ಬಿಡಲ್ಲ, ಹೇಗಿದ್ರು ಕಣ್ಣು ಹಿಡಿದೇ ಹಿಡಿತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.